ಎಲ್ರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ 5ನೇ ದಿವಸ ಸ್ಕಂದ ಮಾತಾ ದೇವಿಯ ಒಂದು ಆರಾಧನೆ. ಸ್ಕಂದ ಮಾತಾ ಅಂತ ಹೇಳಿದ್ರೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಕಂದ ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ ಅಥವಾ ಕಾರ್ತಿಕೇಯ, ಕಾರ್ತಿಕೇಯನ ತಾಯಿಯಾಗಿರ್ತಕ್ಕಂಥ ಒಂದು ಸ್ಕಂದ ಮಾತೆಯ ಆರಾಧನೆ. ಈ ಸ್ಕಂದ ಮಾತೆಯ ಆರಾಧನೆಯನ್ನೇ ಮಾಡೋದ್ರಿಂದ ನಮಗೆ ಮನಸ್ಸಿನಲ್ಲಿ ಶಾಂತಿ ಸಿಗತ್ತೆ, ನೆಮ್ಮದಿ ಸಿಗತ್ತೆ ಮತ್ತು ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಯಶಸ್ವಿ ಸಿಗತ್ತೆ ಅಂತೇಳಿ ಹೇಳಲಾಗತ್ತೆ. ಸೊ ಏಕಾಗ್ರತೆಯಿಂದ ಯಾರೆಲ್ಲ ಈ ಸ್ಕಂದ ಮಾತೆಯನ್ನ ಇವತ್ತು ಆರಾಧನೆ ಮಾಡ್ತಾರೆ, ಅವರ ಮನಸ್ಸಿನ ಕಾಮನೆಗಳೆಲ್ಲವೂ ಕೂಡ ಈಡೇರುತ್ತೆ ಅಂತೇಳಿ ಹೇಳಲಾಗತ್ತೆ. ಈ ಸ್ಕಂದ ಮಾತೆ ಅಂತಕ್ಕಂಥದ್ದು ವಿಶೇಷವಾಗಿ ದಂಪತಿಗಳಿಗೆ ಪುತ್ರಭಾಗ್ಯವನ್ನ, ಸಂತಾನ ಪ್ರಾಪ್ತಿಯನ್ನ ಕೊಡ್ತಕ್ಕಂಥ ಒಂದು ತಾಯಿ ಅಂತ ಕೂಡ ಹೇಳಲಾಗತ್ತೆ. ಸೊ ಇವತ್ತು ಯಾರೆಲ್ಲ ಹೊಸದಾಗಿ ಮದುವೆ ಆಗಿರ್ತಾರೆ ಅಥವಾ ಯಾರೆಲ್ಲ ಸಾಕಷ್ಟು ವರ್ಷಗಳಿಂದ ಮಕ್ಕಳಿಲ್ಲದೆ ಕೊರಗ್ತಾ ಇರ್ತಾರೆ, ಸಂತಾನ ಭಾಗ್ಯವಿಲ್ಲದೆ ಕೊರಗ್ತಾ ಇರ್ತಾರೆ, ಅಂಥವ್ರು ವಿಶೇಷವಾಗಿ ಈ ಒಂದು ಸ್ಕಂದ ಮಾತೆಯ ಪೂಜೆಯನ್ನ ಮಾಡೋದ್ರಿಂದ ಅವರೆಲ್ಲರೂ ಕೂಡ ಸಂತಾನ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಕೂಡ ಹೇಳಲಾಗತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಸ್ಕಂದ ಮಾತೆ 4 ಭುಜಗಳನ್ನ ಹೊಂದಿರ್ತಾಳೆ. ಒಂದು ಕೈಯಲ್ಲಿ ಸ್ಕಂದನನ್ನ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಇಟ್ಕೊಂಡಿದ್ರೆ, ಇನ್ನೊಂದು ಕೈಯಲ್ಲಿ ಕಮಲವನ್ನ ಹಿಡ್ಕೊಂಡಿರ್ತಾಳೆ, ಇನ್ನ ಎರಡು ಬಾಹುಗಳಲ್ಲಿ ಆ ಒಂದು ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಂಡಿರ್ತಾಳೆ. ವಿಶೇಷವಾಗಿರ್ತಕ್ಕಂಥ ಒಂದು ಪುರಾಣದ ಕಥೆಯು ಕೂಡ ಇದೆ ಈ ಸ್ಕಂದ ಮಾತೆಯ ಒಂದು ಕುರಿತಾಗಿ. ಅದೇನಪ್ಪಾ ಅಂತ ಹೇಳಿದ್ರೆ, ಬ್ರಹ್ಮನಿಂದ ಹೊರಪಡೆದಿರ್ತಕ್ಕಂಥ ತಾರಕಾಸುರ ನನಗೆ ಯಾರಿಂದನೂ ಮರಣ ಬರಬಾರ್ದು ಅಂತ ಕೇಳ್ಕೊಳ್ತಾನೆ. ಹಾಗೆಲ್ಲ ಆಗೋಲ್ಲ, ಹುಟ್ಟಿರ್ತಕ್ಕಂಥವ್ರು ಸಾಯಲೇಬೇಕು ಅಂತ ಬ್ರಹ್ಮ ಹೇಳಿದಾಗ, ಆಗ್ಲಿ ನನಗೆ ಶಿವನ ಮಗನಿಂದ ಒಂದು ಮೃತ್ಯು ಬರೋ ಹಾಗೆ ಆಗ್ಲಿ ಅಂತ ಹೇಳ್ತಾನೆ. ಎಷ್ಟೋ ಒಂದು ಬುದ್ಧಿವಂತ ಅಂದ್ರೆ ಶಿವ ಬ್ರಹ್ಮಚಾರಿ ಯಾವತ್ತು ಮದುವೆ ಆಗೋದಿಲ್ಲ ಅಂತ ಹೇಳಿ ಆತ ಭಾವಿಸಿರ್ತಾನೆ. ಆದ್ರೆ ಕಾಲಕ್ರಮೇಣ ಪಾರ್ವತಿ ಶಿವನನ್ನ ಕುರಿತು ಧ್ಯಾನವನ್ನ ಮಾಡ್ತಾಳೆ. ಕೊನೆಗೆ ಆಕೆ ಸ್ಕಂದ ಮಾತೆಯಾಗಿ ಈ ಒಂದು ಸ್ಕಂದನಿಗೆ ಜನ್ಮವನ್ನ ಕೊಡ್ತಾಳೆ. ಕೊನೆಗೆ ಈ ಸ್ಕಂದ ಅಥವಾ ಸುಬ್ರಹ್ಮಣ್ಯನೇ ಆ ತಾರಕಾಸುರನ ವಧೆ ಆಗತ್ತೆ. ಹಾಗಾಗಿ ಈ ಒಂದು ತಾಯಿಗೆ ಸ್ಕಂದ ಮಾತೆ ಅಂತ ಒಂದು ಪುಣ್ಯ ಫಲಪ್ರದವಾಗಿರ್ತಕ್ಕಂಥ ಸಂತಾನವನ್ನ ಈ ಒಂದು ಭೂಲೋಕಕ್ಕೆ ನೀಡಿದ್ದಕ್ಕಾಗಿ, ದೈವಲೋಕಕ್ಕೆ ನೀಡಿದ್ದಕ್ಕಾಗಿ ಆತನಿಗೆ ಸ್ಕಂದ ಅಂತ ಹೆಸರಿಟ್ಟರೆ ಆತನ ತಾಯಿಗೆ ಸ್ಕಂದ ಮಾತೆ ಅಂತ ಹೇಳಿ ಕರೀತಾರೆ. ಸೊ ಇಂಥ ವಿಶೇಷವಾಗಿರ್ತಕ್ಕಂಥ ಸ್ಕಂದ ಮಾತೆಯ ಆರಾಧನೆಯನ್ನ ಇವತ್ತು ಎಲ್ಲರೂ ಕೂಡ ನಿಮ್ಮ ಶಕ್ತ್ಯಾನುಸಾರವಾಗಿ ಮಾಡಿ. ಯಾರಿಗೆಲ್ಲ ಈ ಒಂದು ದುರ್ಗಾ ಸಪ್ತಶತಿ ಓದ್ಲಿಕ್ಕಾಗತ್ತೆ ಓದಿ, ಯಾರಿಗೆಲ್ಲ ಈ ಒಂದು ಪುರಾಣವನ್ನು ಓದ್ಲಿಕ್ಕಾಗತ್ತೆ ಓದಿ, ಯಾರಿಗೆ ಇವೆಲ್ಲ ಆಗೋದೇ ಇಲ್ಲ, ಒಂದು ಕೇವಲ ಮಂತ್ರ ಓಂ ಐಂ ಹ್ರೀಂ ಸ್ಕಂದ ಮಾತಾಯಿ ನಮಃ ಇದನ್ನಿಷ್ಟು ಹೇಳಿದ್ರೆ ಸಾಕು, ಆ ಸ್ಕಂದ ಮಾತೆ ಪ್ರಸನ್ನರಾಗ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಆ ಸ್ಕಂದ ಮಾತೆಯನ್ನು ಆರಾಧನೆ ಮಾಡಿ ಪೂಜಿಸಿ ನಿಮ್ಮೆಲ್ಲರ ಇಷ್ಟಾರ್ಥ ಕಾಮನೆಗಳು ಈಡೇರಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶುಭಮಸ್ತು. ನಮಸ್ಕಾರ.